Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು, ಇವತ್ತು ಯಾವ ವಾರ? ಬುಧವಾರ. ಹಾಂ, ಇವತ್ತು ಬುಧವಾರ ಆಗಿದೆ. ಇವತ್ತಿನ vlog ten o'clock ten forty ಫೈವಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ವ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ. ಅದಕ್ಕಿಂತ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತಿನ ವ್ಲಾಗ್ಸ್ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇವತ್ತು ತಿಂಡಿಗೆ ಮೊಳಕೆ ಕಾಳು ಸಾಂಬಾರು ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಶೆಲ್ಫ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಡೋಣ. ಹೋಗೋ ಟೈಮ್ನಲ್ಲಿ ಏನು ಕ್ಲೀನ್ ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡಿಕೊಟ್ಟು ಹೋಗ್ಬಾರ್ದು ಅಂದ್ಬಿಟ್ಟು ಮಧ್ಯಾಹ್ನಕ್ಕೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಒಟ್ಟಿಗೆ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಆಲೂಗಡ್ಡೆ ಬದನೆಕಾಯಿ ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ನೋಡಿ ಮೊಳಕೆ ಕಾಳು ಸಾಂಬಾರು ಮಾಡಿ. ಕೆಲವ್ರು ಹಾಕಲ್ಲ, ಬರೀ ಮೊಳಕೆ ಕಾಳು ಸಾರು ಮಾಡ್ತಾರೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಬೇರೆ ಕೆಲಸ ಏನು ಸಾಂಬಾರು ಇತ್ತಂದರೆ ಬೇಗನೆ ಆಗೋಗ್ಬಿಡುತ್ತೆ ಅಡುಗೆ, ರೈಸ್ ಮಾಡ್ಕೊಬಿಡ್ಬೋದು. ಸಾಂಬಾರಿಲ್ಲ ಅಂದರೆ ಸಾಂಬಾರು ಮಾಡ್ಕೊಂಡು ಕುತ್ಕೊಳ್ಳೋದೇ ಒಂದು ಕೆಲಸ ಆಗೋಗ್ಬಿಡುತ್ತೆ. ಈ ಕಡೆ ಅಪ್ಪು ಜ್ಯೂಸ್ಗೆ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಕೂಡ ನೆನೆಸಿಟ್ಟಿದ್ದಾರೆ. ನೋಡ್ರಿ ಹೆಂಗಾಗಿ ಹೋಗ್ಬಿಟ್ಟಿದ್ದಾರೆ. ಒಂದು ವಾರ ಜಿಮ್ಗೆ ಹೋಗಲಿಲ್ಲ, ಹುಷಾರಿಲ್ಲ ಹುಷಾರಿಲ್ಲ ಅಂದ್ಕೊಂಡು ಫುಲ್ಲು ಬಾಡಿನೇ ಇಳ್ದೋಗ್ಬಿಟ್ಟಿದೆ. ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೆಗೆದು ಬಿಸಾಡಬೇಕು. ಅಪ್ಪು ಬಟ್ಟೆಗಳು ಸ್ವಲ್ಪ ಯಾವ್ದು ಯೂಸ್ ಮಾಡ್ದಿರೋದಿದೆ ಎಲ್ಲ ತೆಗಿಬೇಕು. ಒಂದಷ್ಟು ತೆಗೆದ್ಬಿಟ್ಟು ಕವರಿಗೆ ತುಂಬಿದ್ದೀನಿ. ಸುಮ್ಮನೆ ಏನಕ್ಕೆ ಎಲ್ಲ ಎತ್ಕೊಂಡೋಗಿ ಕ್ಯಾರಿ ಮಾಡೋದು, ಅಟ್ಲೀಸ್ಟ್ ಆಗದೆ ಇರೋದು ಸುಕ್ಕಾಗಿರೋದು ಸುಮ್ಮನೆ ಲಾಟ್ ಲಾಟ್ ಅಟ್ಕೊಂಡಿದ್ದೀವಿ ಇಬ್ರು. ಆಗದೆ ಇರೋದು ಮತ್ತು ಏನಿದೆ ಹಾಕೊಳ್ದೇ ಇರೋದು. ಸೊ ಈ ಥರ ಇಲ್ಲಿ ಬರ್ತಾರೆ, ಯಾರಿಗಾದ್ರೂ ಕೊಟ್ಬಿಡೋಣ ಅಂತ. ಇಲ್ಲಾಂದರೆ ಸಪೋಸ್ ಯಾರೂ ಇಸ್ಕೊಂಡಿಲ್ಲ ಅಂದರೆ ಬೇರೆ ಏನೂ ಮಾಡೋಕ್ಕಾಗಲ್ಲ, ಬಿಸಾಕ್ಬಿಟ್ಟು ಹೋಗಬೇಕು. ಚೆನ್ನ ಚೆನ್ನಾಗಿರೋ ಶರ್ಟ್ಗಳೇ ನನಗಾಗಲ್ಲ ಆಗಲ್ಲ ಅಂತ ಸುಮಾರು ಬಟ್ಟೆ ಎತ್ತಿಕ್ಕಿದ್ದಾನೆ. ನಾನು ಅಷ್ಟೇ ಸಿಕ್ಕಾಪಟ್ಟೆ ಇದೆ ಇವತ್ತೆಲ್ಲ ಕೋಲ್ಡ್ ಮಾಡಿ ಆಗದೆ ಇಲ್ಲದೆ ಇರೋದನ್ನೆಲ್ಲ ತೊಗೊಂಡೋಗಿ ಡಸ್ಟ್ಬಿನ್ಗೆ, ಅಂದರೆ ಬಿ ಕಸ ಬಿ ಬಿ ಎಂ ಪಿ ಅವ್ರು ಬರ್ತಾರಲ್ಲ ಅವ್ರ ಕಡೆ ಕೊಟ್ಬಿಡೋದು ಅಂತ. ತೂಕಕ್ಕೆ ಹಾಕ್ಬೋದಂತೆ, ನನಗೇನು ಅದೆಲ್ಲ ಗೊತ್ತಿಲ್ಲ. ಸ್ವಲ್ಪ ಇಲ್ಲೂ ಕೂಡ ಕೋಲ್ಡ್ ಮಾಡಿಕ್ಕಿದ್ದೀನಿ, ತೂಕಕ್ಕೆ ಹಾಕ್ಬೋದಂತೆ, ನನಗೇನು ಅದೆಲ್ಲ ಗೊತ್ತಿಲ್ಲ, ನಾನು ಯಾವಾಗಲೂ ಹಾಕಿಲ್ಲ ತೂಕಕ್ಕೆಲ್ಲ. ನೋಡಿಕೊಂಡು ಚೆನ್ನಾಗಿರೋದು ಬೇಕಿರೋದು ಮಾತ್ರ ಇಟ್ಕೊಂಡು ಬೇಕಿಲ್ದಿರೋದೆಲ್ಲ ಬಿಸಾಕೋಣ ಅಂತ ಹೇಳಿ ಎಲ್ಲ ಎಳ್ಕೊಂಡು ಕೂತಿದ್ದೀನಿ. ಎಲ್ಲ ಕ್ಲೀನ್ ಮಾಡೋಣ, ಮಡ್ಚಿಡೋಣ ಅಂತ. ಇವತ್ತು ಎಷ್ಟಾಗುತ್ತೋ ಅಷ್ಟು ಇವಾಗ ವಾರ್ಡ್ರೋಬ್ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಬೇಡದೇ ಇರೋದೆಲ್ಲ ಬಿಸಾಕ್ಬಿಟ್ಟು ವಾರ್ಡ್ರೋಬ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಇವೆಲ್ಲ ಶರ್ಟ್ಗಳು ಮೂರು ಮೂರು ವರ್ಷ ಆಗಿದೆ ತಗೊಂಡು, ನಾನು ಹಾಕ್ಕೊಳ್ಳಲ್ಲ, ಬಿಸಾಕ್ಬಿಡ್ತೀನಿ. ಅಪ್ಪುಗೆ ಹೇಳಿ ಹೇಳಿ ಸಾಕಾಗಿದೆ. ಬೇಡದೇ ಇರೋದನ್ನೆಲ್ಲ ಬಿಸಾಕ್ಬಿಟ್ಟು ಬೇಕಿರೋದು ಮಾತ್ರ ವಾರ್ಡ್ರೋಬಿಗೆ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ನೋಡ್ತಾ ಇದು ಮಾಡ್ತಾಯಿದ್ದೀನಿ. ಬಾ ಫ್ರೆಂಡ್ಸ್, ಅಪ್ಪುಗೆ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ. ಮತ್ತೆ ಏನೋ ಡಯಟ್ ಸ್ಟಾರ್ಟ್ ಮಾಡ್ತೀವಿ, ಹುಷಾರಿಲ್ಲದೆ ಒಂದು ವಾರ ಹದಿನೈದು ದಿವಸದಿಂದ ಫುಡ್ ಮೇಂಟೈನ್ ಮಾಡಿಲ್ಲ, ಇಳ್ದೋಗ್ಬಿಟ್ಟಿದ್ದಾನೆ. ಇವಾಗ ತಿರ್ಗಾ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ಪಾರ್ಲರ್ಗೆ ಹೋಗಿ ಬರಬೇಕು. ಫ್ರೆಂಡ್ಸ್, ನಾವಿರೋ ಕಡೆ ಪಕ್ಕದ ಸೈಟು ಖಾಲಿ ಇದೆ. ಮೊನ್ನೆ ರೀಸೆಂಟಾಗಿ ಒಂದು ಎರಡು ಮೂರು ತಿಂಗಳು ಬ್ಯಾಕು ಸೈಟ್ನವರು ಯಾರು ಕ್ಲೀನ್ ಮಾಡಿಸಿದ್ರು, ಬಿ ಬಿ ಎಂ ಪಿ ಅವ್ರು ಕ್ಲೀನ್ ಮಾಡಿದ್ರು ಗೊತ್ತಿಲ್ಲ ನನಗೆ. ಕ್ಲೀನ್ ಮಾಡಿದರು, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಅಂದರೆ ಚೆನ್ನಾಗಿ ಕ್ಲೀನ್ ಮಾಡಿದರು. ಮತ್ತೆ ಆಗಲೇ ಅಕ್ಕಪಕ್ಕದ ಬಿಲ್ಡಿಂಗ್ನವರು ಕಸಗಳು ಬಿಸಾಕೋದು, ಮತ್ತು ಏನೇನೋ ಗಲೀಜುಗಳೆಲ್ಲ ಬಿಸಾಕೋದು, ಆ ಕಡೆಯವ್ರು ಈ ಕಡೆಯವರೆಲ್ಲ ಹಾಕಿ, ಅಪ್ಪ ಇಲ್ಲಿ ಅವು ಒಟ್ಟಾರೆ ಅವ್ರಿಗೆ ಗೊತ್ತಿಲ್ಲ, ಕಾಮನ್ ಸೆನ್ಸ್ ಇಲ್ಲ ಅನಿಸುತ್ತೆ. ನಾವಿರೋ ಜಾಗ ನಾವೇ ನೀಟಾಗಿ ಇಟ್ಕೋಬೇಕಂತ. ಪರಿಸರ ಹೆಂಗೆ ಹಾಳು ಮಾಡ್ತಾರೆ ಅಂದರೆ ನೋಡಿ, ಬಿ ಬಿ ಎಂ ಪಿ ಅವ್ರು ಬರ್ತಾರೆ, ಅವ್ರ ಹತ್ರ ಹಾಕಿದ್ರೆ ಕಸ ನೀಟಾಗಿ ಒಂಟೆ ಹೋಗ್ಬಿಡುತ್ತೆ. ಬಟ್ ಆ ಕೆಲಸ ಮಾಡಲ್ಲ. ಹೆಂಗೆ ಬಿಸಾಕಿದ್ದಾರೆ ಅಂದರೆ ಇಲ್ಲಿ ಎ ಟು ಝೆಡ್ ಎಲ್ಲನೂ ಬಿಸಾಕಿದ್ದಾರೆ. ಪ್ರತಿಯೊಂದು ಮಕ್ಕಳದು ಪ್ಯಾಂಪರ್ಸಿಂದ ಹಿಡಿದು ಲೇಡೀಸ್ ಪ್ಯಾಡ್ವರೆಗೂ ಎಲ್ಲ ಬಿಸಾಕಿದ್ದಾರೆ. ಕಾಮನ್ ಸೆನ್ಸ್ಗಳು, ಈಡಿಯಟ್ಗಳೇ ಈ ಥರ ಕೆಲಸ ಮಾಡೋದು. ಬುದ್ಧಿ ಇರೋರು ಯಾರೂ ಈ ಥರ ಕೆಲಸ ಮಾಡಲ್ಲ. ನಾವಿರೋ ಜಾಗ ನಾವೇ ಕ್ಲೀನಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಇಲ್ಲದೇ ಇರೋ ರೋಗಗಳು ಬರುತ್ತೆ. ಬಟ್ ಅನ್ಎಜುಕೇಟೆಡ್ಗಳು ಮಾಡೋ ಕೆಲಸ ಎಲ್ಲ ಮಾಡ್ತಾರೆ ಇಲ್ಲಿ. ಏನು ಬೇಕೋ ಅಷ್ಟು ಮಾತ್ರ ಇಟ್ಕೊತೀನಿ, ಬೇಕಿಲ್ಲದೆ ಇರೋದೆಲ್ಲ ದೊಡ್ಡದೊಂದು ಚೀಲಕ್ಕೆ ತುಂಬಿಟ್ಟು ಎಲ್ಲಾದರೂ ದೂರ ಬಿಸಾಕಬೇಕು, ಆ ಥರ ಕಳಿಸ್ಬಿಡ್ತೀನಿ, ಬಿಸಾಕಿಸ್ಬಿಡ್ತೀನಿ. ಇದೊಂದಷ್ಟು ನೈಲ್ ಪಾಲಿಶು, ಒಂದು ಹನ್ನೆರಡು ನೈಲ್ ಪಾಲಿಶ್ ಇದೆ. ಸೊ ಬೇಕಿರೋದು ಮಾತ್ರ ಇಟ್ಕೊತೀನಿ, ಬೇಕಿಲ್ದಿರೋ ಈ ಥರ ಖಾಲಿ ಬಾಕ್ಸ್ಗಳು ಅದು ಇದು, ಬೇಕಿಲ್ದಿರೋ ಡೆಡ್ ಹಾಳಾಗಿರೋ ಐಟಮ್ಸ್ ಏನಿದೆ ಎಲ್ಲ ನೀಟಾಗಿ ತೊಗೊಂಡೋಗಿ ಎಲ್ಲಾದರೂ ಒಂದು ಕಡೆ ಬಿಸಾಕ್ಬಿಟ್ಟು ಹೋಗ್ತೀನಿ. ಸುಮ್ಮನೆ ಎಲ್ಲ ಏನಕ್ಕೆ ಹೊತ್ಕೊಂಡು ಹೋಗೋದು, ಸುಮ್ಮನೆ ಬೇಡದೇ ಇರೋದು ಹಾಳಾಗಿರೋದು ಎಲ್ಲನೂ ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ನನಗೆ ಟೈಮ್ ಇದೆ, ಯಾಕಂದರೆ ಈ ಮನೆಗೆ ಯಾರಾದರೂ ಬಂದಮೇಲೆ ನಾವು ಮನೆ ಖಾಲಿ ಮಾಡೋದು. ಸೊ ಹಾಗಾಗಿ ಎಲ್ಲ ಬೇಕಿಲ್ಲದೆ ಇರೋದನ್ನೆಲ್ಲ ಒಂದೊಂದೇ ರಿಮೂವ್ ಮಾಡ್ಕೊತಾ ಇದ್ದೀನಿ. ಅದು ಗೊತ್ತಾಗಲ್ಲ, ಒಂದೇ ಸರ್ತಿ ನಾವು ಖಾಲಿ ಮಾಡೋ ಟೈಮ್ನಲ್ಲಿ ತೆಗಿತೀವಿ ಅಂದರೆ ತೆಗಿಯೋಕ್ಕಾಗಲ್ಲ. ಏನಾಗುತ್ತೆ ಅಂದರೆ ಒಂದು ತೆಗಿತೀವಿ, ಒಂದು ಬಿಡ್ತೀವಿ, ಏನು ಸಿಗುತ್ತೋ ಅದನ್ನೆಲ್ಲ ಎತ್ಕೊಂಡು ಹೋಗ್ಬಿಡ್ತೀವಿ. ಆದ್ದರಿಂದ ನೋಡ್ಕೊಂಡು ತೆಗೆದುಬಿಡೋಣ ಅಂತ ತೆಗಿತಾ ಇದ್ದೆ. ಫ್ರೆಂಡ್ಸ್, ನಂದು ವೀಡಿಯೋ ಮಾಡೋ ಸ್ಟ್ಯಾಂಡ್ ಕೂಡ ಮುರಿದಾಕೋಗಿದ್ದಾನೆ ಚಿನ್ನು. ಮೊನ್ನೆ ಆಟಾಡ್ತಾ ಆಟಾಡ್ತಾ ಮುರಿದ್ಬಿಟ್ಟಿದ್ದಾನೆ. ಇವಾಗ ಅದು ಕೂಡ ಹೊಸ ತೊಗೋಬೇಕು. ಬರೀ ಹಿಂಗೆ ಡೆಡ್ ಇನ್ವೆಸ್ಟ್ಮೆಂಟೇ ಜಾಸ್ತಿ ಆಗಿಬಿಟ್ಟಿದೆ. ಸ್ವಲ್ಪ ಡೆಡ್ ಇನ್ವೆಸ್ಟ್ಮೆಂಟ್ ಎಲ್ಲ ಕಮ್ಮಿ ಮಾಡ್ಕೋಬೇಕು. ಅದು ಹೆಂಗೆ ಅದು ಜೋಡ್ಸೋಕ್ಕೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಕರೆಕ್ಟಾಗಿ ಕಟ್ಟಾಗ್ಬಿಟ್ಟಿದೆ. ನೋಡಬೇಕು, ಇವತ್ತು ಅಪ್ಪು ಕೈಯಲ್ಲಿ ರಿಪೇರಿ ಮಾಡಿಸ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ಎರಡು ದಿವಸದಿಂದ ಹೇಳ್ತಿದ್ದೀನಿ, ನಿಮಗೆ ಬೇಕಿಲ್ದಿರೋ ಬಟ್ಟೆ ಬಿಸಾಕ್ಬಿಡಿ ಬಿಸಾಕ್ಬಿಡಿ, ನೋಡಿ ಇಟ್ಕೊಂಡು ಬಿಸಾಕಿ ಅಂತ. ಎಷ್ಟು ಹೇಳಿದ್ರು ಅಷ್ಟೇ, ಎಲ್ಲ ತುಂಬ್ಕೊಳ್ಳೋದು. ಡೈಲಿ ಯೂಸ್ ಮಾಡಲಿಕ್ಕೆ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಪ್ಯಾಂಟ್ ಇಟ್ಕೊಂಡಿದ್ದಾರೆ, ಅದು ವಾಶ್ ಮಾಡ್ಬೋದು.
ಇದು ಹೋಗೈತೆ.
ಎಷ್ಟು ಹೇಳಿದ್ರು ಅಷ್ಟೇ, ತೆಗಿಯಲ್ಲ.
ಮತ್ತೆ ವಾಶ್ ಮಾಡಿದ್ರೆ ಏನಕ್ಕೆ ಇಟ್ಟಿದ್ಯಾ?
ಅಲ್ಲಿ ಬಿಸಾಕ್ ವಾಷಿಂಗ್ ಹಾಕು, ತೆಗಿಯಲ್ಲ, ಮತ್ತೆ ಇಕ್ಕೊಳ್ಳೋದು ಇಲ್ಲ. ಮತ್ತು ಅದನ್ನ ಸುಮ್ಮನೆ ಅಲ್ಲಿ ಲಾಟ್ ಲಾಟ್ ಕೂಡಾಕೊಳ್ಳೋದು. ಯಾವಾಗಾದರೂ ನನಗೆ ಎಲ್ಲ ತೆಗಿಬೇಕಾದ್ರೆ ಕೋಪ ಬರುತ್ತೆ. ಪ್ಯಾಂಟ್ಗಳು ಚೆನ್ನಾಗಿರೋ ಪ್ಯಾಂಟ್ಗಳೇ ಬಿಸಾಕಿದೀಯಾ?
ಅದಾಗಲ್ಲ, ಇದು ಹಿಂಗಾಗ್ಬಿಟ್ಟೈತೆ, ಕಲರ್ ಎಲ್ಲ ಹೋಗ್ಬಿಟ್ಟೈತೆ.
ಏನಾಗೈತದು? ಊರಿಗೆ ಹೋದಾಗ ಮನೆ ಹತ್ರ ಹೋತು ಹೊಲ್ದ ಕೆಲಸ ಮಾಡ್ಕೋಬೇಕಾದ್ರೆ ಇಕ್ಕೊಂಡ್ರಾಗುತ್ತೆ ತಗೋ. ಈ ಸಸಿ ಇಡಕ್ಕೆ ಹೋಗ್ತೀನಿ ಅಂತ ಹೇಳ್ತಿದೀಯಲ್ಲ, ಏನು ಹಂಗೆ ನೋಡ್ತೀಯ ಕೆಲಸ ಮಾಡು ಅಂದರೆ? ಒಂದು ಚೂರು ಹೆಲ್ಪ್ ಮಾಡಲ್ವಲ್ಲಪ್ಪು ನೀನು ನನಗೆ. ಹಾಂ, ಶರ್ಟ್ಗಳೆಲ್ಲ ಬಿಸಾಡು ಹೇಳ್ತೀನಿ. ಫ್ರೆಂಡ್ಸ್ ಎಲ್ಲ ತೆಗ್ದು ತೆಗ್ದು ಹಾಕ್ತವ್ರೆ. ಫ್ರೆಂಡ್ಸ್ ಎಲ್ಲ ಬಟ್ಟೆ ತೆಗಿ ಅಂತ ಹೇಳಿದ್ದೀನಿ, ಎಷ್ಟು ತೆಗ್ದಾಕ್ತಾರೆ ಅಂತ ನನಗೂ ಗೊತ್ತಿಲ್ಲ. ಸುಮ್ಮನೆ ಹೆವಿ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಎಷ್ಟು ಬಟ್ಟೆಗಳಿದೆ ಗೊತ್ತಾ, ಇಕ್ಕೊಳ್ಳಲ್ಲ ಏನಿಲ್ಲ, ಚಿಕ್ಕದಾಗುತ್ತೆ, ಇಲ್ಲ ಕಲರ್ ಶೇಡ್ ಆಗಿರುತ್ತೆ, ಇಲ್ಲ ಅಂದರೆ ಇನ್ನೇನೋ ಮತ್ತೊಂದೋ ಇಲ್ಲ ಎಷ್ಟಕ್ಕೆ ಹೋಗಿರುತ್ತೆ.
ನಂದಿಷ್ಟೇ
ಈ ಥರ ಎಲ್ಲ ಆಗಿರೋನೆಲ್ಲ ಸುಮ್ಮನೆ ಜೋಡಿಸ್ಕೊಂಡಿರೋದು. ಮತ್ತು ನಾನು ಯಾವಾಗಾದ್ರೂ ಕೇಳಿದ್ರೆ ಅದು ನಿಕ್ಕೊತೀನಿ, ಅದು ಬೇಕು ಅಂತ ಹೇಳೋದು, ಮತ್ತೆ ಅಲ್ಲೇ ಇಕ್ಕೋದು, ಮತ್ತದು ಅಷ್ಟೇ ವೇಸ್ಟ್ ಆಗೇ ಹೋಗುತ್ತೆ. ಸುಮ್ಮನೆ ನನಗೆ ಕೆಲಸ ಇಲ್ದಿರೆ ಜೋಡಿಸ್ಕೊಂಡು ಅವಾಗವಾಗ ಮಡ್ಚಿಕ್ಕೊಂಡು ಕುತ್ಕೊಳ್ಳೋಂಗಾಗೈತೆ. ಅದಕ್ಕೆ ನಿಂಗೆ ಏನು ಬೇಡ ಎಲ್ಲ ತೆಗೆದ್ಬಿಡು ಅಂತ ಹೇಳಿ ತೆಗೆಸ್ತಾ ಇದ್ದೀನಿ. ಎಸ್ ಆಗುತ್ತೆ.
ಇದು ಆಗಲ್ಲ ಶರ್ಟು
ಏನಾಗೈತೆ ಅದು ಶರ್ಟು?
ಟೈಟು.
ಏನು ಟೈಟ್ ಇಲ್ಲ, ಕೂತ್ಕೋ. ಫ್ರೆಂಡ್ಸ್ ವಿಡಿಯೋ ಮಾಡ್ಕೊಬರ್ಲಿಕ್ಕೆ ಆಚೆ ಎಲ್ಲಾದರೂ ಹೋಗೋಣ, ಟೆಂಪಲ್ಗೋ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನು ಪ್ರಾಬ್ಲಮ್ ಅಂದರೆ ಫ್ರೆಂಡ್ಸ್, ನಂದು ವಾಚ್ ಅವರ್ಸೇ ಕಂಪ್ಲೀಟ್ ಆಗ್ತಾಯಿಲ್ಲ. ಪ್ಲೀಸು ಫುಲ್ ಫುಲ್ ವೀಡಿಯೋಸ್ ನೋಡಿ, ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಮೋನೋ ಆನ್ ಆಗಬೇಕು, ಸಬ್ಸ್ಕ್ರೈಬರ್ಸ್ ಇದೆ, ವಾಚ್ ಅವರ್ಸ್ದೇ ಒಂದು ಪ್ರಾಬ್ಲಮ್ ಆಗಿರೋದು ನನಗೆ. ಇನ್ನು random videos daily compulsory videos ಹಾಕ್ತೀನಿ, ಒಂದು ದಿನ ಮಿಸ್ ಆಗದಿರೋ ಹಂಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನಂದು ಸ್ಟ್ಯಾಂಡ್ ಬೇರೆ ಮುರಿದಾಕಿದ್ದಾರೆ ಫ್ರೆಂಡ್ಸ್ ಇವತ್ತು. ಎಷ್ಟಾರ ಕಷ್ಟ ಆಗಲಿ, ಅದು ಏನಾರ ಮಾಡ್ಕೊಳ್ಳಿ, ನನಗೆ ಸ್ಟ್ಯಾಂಡ್ ಇಸ್ಕೊಡ್ತಾರೆ ಅಪ್ಪ ಮಕ್ಕಳು ಇವತ್ತು.
ಎಲ್ಲಿ ಮುರಿದೋಗಿದೆ? ಎಲ್ಲಿ ಮುರಿದೋಗಿದೆ?
ಬಾ ತೋರಿಸ್ತೀನಿ, ಎತ್ಕೋ ಬಾ, ಎತ್ತು ಅದನ್ನ ಇಟ್ಕೊಂಡ್ ಮೇಲಕ್ಕೆ. ಎಲ್ಲಿ ಮುರಿದೋಗೈತೆ ಅಂತ ಹೇಳ್ತೀನಿ. ಈಗ ಕಾಲು ಕೊಡು ನನಗೆ, ಕಾಲಿಗೆ ಎತ್ತು ಮೇಲಕ್ಕೆ ಹಿಡ್ಕೊಂಡು ಎತ್ತು. ಏನದು? ನಾನು ನೆನ್ನೆ ರಿಪೇರಿ ಮಾಡಿ ಜೋಡಿಸಿ ಇಕ್ಕಿರೋದದು, ಮುರಿದೋಗಿಲ್ವಾ? ಅವತ್ತು ಬೀಳಿಸ್ಬಿಟ್ಟು ನಿನ್ನ ಮಗ ಮುರಿದಾಕಿರೋದು.
ಓ, ಅಮಾಯಕ ಸಿಕ್ತ ಅಂತ ಎಲ್ಲಾರು ಹೇಳ್ತೀರಾ?
ಹ್ಞೂ, ಅವನು ಅಮಾಯಕ, ಅಬ್ಬ ಸುಸ್ತಾಗೋಯ್ತು. ಅವ್ನು ಯಾರಾದರೂ ಅಮಾಯಕ ಅಂದರೆ ನಮ್ಮನ್ನು ಅಮಾಯಕರನ್ನ ಮಾಡ್ತಾನ ಅವನು. ನಿನ್ನೆ ತೆಗ್ದಿರೋ ಬಟ್ಟೆಗಳು ಇಷ್ಟಿತ್ತು, ಇದು ಎಲ್ಲ ಬಿಸಾಡೋ ಬಟ್ಟೆನೇ.
ಯಾವ ತೆಗಿಬೇಕು?
ಈಗ ಒಂದಷ್ಟು ಇಷ್ಟೊಂದು ತೆಗ್ದಾಕಿದ್ದಾರೆ. ಮತ್ತೀಗ ನನ್ನ ಬಟ್ಟೆಲಿ ಇನ್ನೂ ಎಷ್ಟು ಸಿಗುತ್ತೋ ನೋಡಬೇಕು, ಅದನ್ನು ತೆಗೆದ್ಬಿಟ್ಟು ಎಲ್ಲ ಒಟ್ಟಿಗೆ ಬಿಸಾಕ್ಬಿಡ್ತೀನಿ. ಸುಮ್ಮನೆ ಲಾಟ್ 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 ಇಕ್ಕೊಂಡಿರೋದು, ನೋಡ್ಕೊಂಡು ತೆಗೆದಾಕ್ಬೇಕಪ್ಪು. ಕಾಟನ್ ಬಟ್ಟೆಗಳನ್ನ ಇಟ್ಕೊತೀನಿ, ಬೇಕು ಕಾಟನ್ ಬಟ್ಟೆಗಳು ಯೂಸ್ ಆಗ್ತವೆ.
ಬಂದ್ ಮಾಡ್ಬಿಡು, ತೆಗೆದಾಕು.
ಫ್ರೆಂಡ್ಸ್, ಒಂದು ವಾರದಿಂದ ತಲೆಗೆ ಎಣ್ಣೆ ಹಾಕೋಕ್ಕಾಗೇ ಇಲ್ಲ, ಏನಂತಲೇ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಅಂದ್ಕೊಂಡ್ರು ಎಣ್ಣೆನೇ ಹಾಕಿರಲಿಲ್ಲ. ಸರಿ ಇವತ್ತು ಉಪ್ಪು ಕೈಯಲ್ಲಿ ಎಣ್ಣೆ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಹಾಕಿಸ್ಕೊತಿದ್ದೀನಿ. ಬುಲ್ಡೆಗೆ ಮಾತ್ರ ಹಾಕಪ್ಪು, ಕೂದಲಿಗೆಲ್ಲ ಬೇಡ. ನೀಟಾಗಿ ಉಜ್ಜು ಬಗೆ ಮಾಡಿ ನೋಡು. ಕ್ಯಾಮ್ರಾ ಫುಲ್ಲು ಬ್ಲರ್ರಾಗಿ ಕಾಣುತ್ತೆ ನೋಡು, ನೀನೇ ನೋಡು ತಾನೇ.
ಮುಜ್ಜು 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 ಮುಜ್ಜು.
ಹಾಂ, ನೋಡು, ಏನು ಉಜ್ಜಿದ್ರೂ ಕ್ಯಾಮ್ರಾ ಹೋಗೈತೆ ಅನಿಸುತ್ತೆ, ಏನಾಯ್ತು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನೋಡಿಲಿ, ಅಷ್ಟು ನೀಟಾಗಿ ಒರೆಸಿದ್ದೀನಿ, ಆದ್ರೂ ಕ್ಯಾಮ್ರಾ ಅದೇ. ನೆಲಮಂಗ್ಲ ಆದರೆ ನಮ್ಮ ಕಡೆ ಜಮೀನು ರೇಟ್ ಜಾಸ್ತಿ ಆಗುತ್ತಲ್ವ ಅಪ್ಪು?
ನಿಮ್ಮ ಕಡೆ ಏನು ಜಮೀನು ರೇಟ್ ಜಾಸ್ತಿ ಇರ್ತದೆ?
ನೆಲಮಂಗ್ಲ ಏರ್ಪೋರ್ಟ್ ಆಗುತ್ತಲ್ಲ, ಮತ್ತು ನಿಮ್ಮ ಮೂರು ಕಡೆ ಆದರೆ ನಿಮ್ಮ ಜಮೀನು ಹೆಂಗೆ ರೇಟ್ ಜಾಸ್ತಿ ಆಗುತ್ತೆ?
ನೆಲಮಂಗಲ ಆಗೋದು ನಮ್ಮ ಕನಕಪುರ ಆದರೆ ಕನಕಪುರದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಡಿಫ್ರೆನ್ಸ್ ಇರುತ್ತೆ
ಹಾಂ ಹಾಂ
ಏರ್ಪೋರ್ಟು,
ಹ್ಞೂ
ಅದಕ್ಕಾಗತ್ತೆ. ನಿಮ್ಮೂರೇನು ಇಪ್ಪತ್ತೈದು ಕಿಲೋಮೀಟ್ರ್ ಐತಾ? ಅದು ಯಾವುದೋ ಇದ್ರ ಬೆಟ್ಟಕ್ಕೆ ಹೋಗೋಣ ಅಂದ್ರಪ್ಪ.
ಫ್ರೆಂಡ್ಸ್, ಅಪ್ಪು ಎಣ್ಣೆ ಹಚ್ಕೊಟ್ರೆ ಎಷ್ಟು ನೀಟಾಗಿ ಎಣ್ಣೆ ಹಚ್ಕೊಡ್ತಾರೆ ಅಂದರೆ ತಂಪಾಗುತ್ತೆ ತಲೆ ಎಲ್ಲ, ಅಷ್ಟು ನೀಟಾಗಿ ಎಣ್ಣೆ ಹಚ್ಕೊಡ್ತಾರೆ. ನಾನು ಹಚ್ಕೊಂಡ್ರೆ ಹಿಂಗೆ ಎಣ್ಣೆ ಹಚ್ಕೊಳ್ಳಲ್ಲ, ಎಲ್ಲೋ ಒಂದು ಕಡೆ ಸವರ್ಕೊತೀನಿ ಅಷ್ಟೇ, ಮುಗ್ದೋಯ್ತು. ಅವ್ರು ನೀಟಾಗಿ ಈ ಥರ ಬಗೆ ಮಾಡಿ ನೀಟಾಗಿ ಹಚ್ಕೊಡ್ತಾರೆ. ಎಲ್ಲರಿಗೂ ಬರಲ್ಲ ಈ ಥರ ಎಲ್ಲ ಭಾಗ್ಯ ಅಲ್ವಾ ಅಪ್ಪು?
ಪುಣ್ಯ ಮಾಡಿರ್ಬೇಕು.
ಏನೂ ಇಲ್ಲ,
ಕಾಲು ಸಂದಿಲ್ ನುಗ್ಗು,
ನಿನ್ನ ಕಾಲ್ಸಂದಲ್ಲಿ ನಾನೇ ನುಗ್ಗಿ ಹೋಗ, ಎಲ್ಲರ ಮನೇಲೂ ಮಾಡ್ತಾರೆ, ನೀನೇನು ಸ್ಪೆಷಲಾಗಿ ಏನು ಮಾಡಲ್ಲ.
ಕಾ ಕಾಲು ತೊಳೆದು ನೀರು ಕುಡಿ.
ಕುಡ್ ಕುಡಿತೀನಿ ಅಂದರೆ ಅದನ್ನ ಕುಡಿಸ್ಬಿಡ್ತೀಯ ನೀನು ಸುಂದ್ರ ಅಲ್ವಾ?
ಯಾರಾನ ಹೇಳಲಿ ಕಣೆ, ಹಾಂ ನನಗೆ ನಾನು ನಿನ್ನ ಹೆಂಡ್ತಿನ ಇವರು ಅಂತ ಯಾರನ್ನ ಒಪ್ಕೊಂಬಿಡ್ಲಿ, ಹೇಳ್ತೀನಿ.
ಹ್ಞೂ ಏನಂತ? ಹ್ಞೂ ಯಾರು ಒಪ್ಕೊಳ್ಳಲ್ಲ. ಆ ಹುಡುಗಿ ನೋಡಿದ್ರೆ ಅಷ್ಟು ಚೆನ್ನಾಗೈತೆ, ಈ ಹುಡುಗ ನೋಡುವ ಕಾಟ್ಪಾಡಿ ಇದ್ದಂಗೆ ಐತೆ ಅಂತಂತಾರೆ.
ಹೌದೌದೌದೌದು, ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು.
ಒಳ್ಳೆ ಕಾಟ್ಪಾಡಿ ಇದ್ದಂಗೆ ಐತೆ ಅನ್ಕೊತಾರೆ, ನಿಜ ತಾನೆ?
ಅಲ್ಲ, ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು. ಅದನ್ನೇ ಹೇಳ್ತಾ ಇಲ್ವಾ, ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು ಅಂತ.
ಏನಂತ ಹೇಳ್ತಾ ಇದ್ರು?
ನಿನ್ನ ಹೆಂಡ್ತಿ ಆನೆ ಇದ್ದಂಗೆ ಅವಳೆ, ನೀನೇನೋ ಇಷ್ಟು ಸ್ಲಿಮ್ಮಾಗಿ ಸ್ಮಾರ್ಟ್ ಆಗಿದೆಯಾ ಅಂತ.
ಮಂಗ ಮಂಗ ಇದ್ದಂಗೆ ಅವನೇ ಅಂತ ಇದ್ರು ನನಗೂ ಎಲ್ಲರೂ. ನಿನ್ನ ಗಡ್ಡಂಗೆ ಯಾಕೆ ಊಟ ತಿನ್ಸಲ್ವಾ ಅಂತ.
ಎಲ್ಲಿ ತಿನ್ನಿಸ್ತೀಯ? ಇರೋದೆಲ್ಲ ನೀನೇ ತಿನ್ಕೋತೀಯ.
ಅಯ್ಯೋ ಗೊತ್ತು ಜನಗಳಿಗೆ. ಫ್ರೆಂಡ್ಸ್ ನೋಡಿ ಎಷ್ಟು ನೀಟಾಗಿ ಬಗೆ ಮಾಡಿ ಹಚ್ಕೊಡ್ತಾನೆ. Thanks. ಒಂದಿನ ಎಲ್ಲ ಮಾಡಿಬಿಡು ಆಯಿತಾ, ಇದೇ ಕೆಲಸ.
ಹ್ಞೂ
ಹಾಂ, ಲಿಂಗಂಗೆ ಫೋನ್ ಮಾಡಬೇಕಿತ್ತು, ಎಲ್ಲವರ ಡ್ಯೂಟಿ ಕೇಳಬೇಕಿತ್ತು.
ಹ್ಞೂ ಇವಾಗ
ಫ್ರೆಂಡ್ಸ್, ಎಣ್ಣೆ ನೀಟಾಗಿ ಹಚ್ಚಿಸ್ಕೊಂಡು ಸ್ವಲ್ಪ ಪಾರ್ಲರ್ಗೆ ಹೋಗಿ ಬರಬೇಕು, ಹೋಗಿ ಬಂದುಬಿಡ್ತೀನಿ. ಫ್ರೆಂಡ್ಸ್, ನಂದು ಕ್ಯಾಮ್ರಾ ಹೋಗ್ಬಿಟ್ಟಿದೆ, ಹೊಸ ಫೋನ್ ತೊಗೋಬೇಕು. ಈಸ್ಕೊಡು ಅಂದರೆ ಅಪ್ಪು ಈಸ್ಕೊಡ್ತಾ ಇಲ್ಲ.
ನಾನು ಈಸ್ಕೊಡಲ್ಲ ಅಂದ ನಿನಗೆ. ನಡಿ ತಗೊಂತ ಬೆಳಗ್ಗೆಯಿಂದ ಬಡ್ಕೋತಾ ಇಲ್ವಾ?
ಬೇಡ ಫ್ರೆಂಡ್ಸ್, ಬೈಕೊಂಡು ಬೈಕೊಂಡು ಈಸ್ಕೊಡ್ತಾವನೆ ನೋಡ್ರಿ ಹೆಂಗೈತೆ ಮುಖ. ಮುಖ ತೋರ್ಸೋಣ ಅಂದ್ರೆ ಕ್ಯಾಮ್ರಾ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬೆಳಕಿಗೆ ಹೋದ್ರಷ್ಟೇ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ. ಫ್ರೆಂಡ್ಸ್, ಟಿ ವಿ ರ್ಯಾಕು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಹೆಂಗೂ ಫ್ರೀಯಾಗಿದ್ನಲ್ಲ ಕೆಲಸ ಇಲ್ಲ ಅಂದ್ಬಿಟ್ಟು. ಬೇಡದೇ ಇರೋದು ನೋಡಿ ಇಲ್ಲೂ ತೆಗ್ದಿದ್ದೀನಿ, ಇದೆಲ್ಲ ಬಿಸಾಕೋದು ಒಂದಷ್ಟು. ಇದನ್ನು ಕೂಡ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಸ್ವಲ್ಪ ಸೋಪ್ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಏನೂ ಆಗಿಲ್ಲ, ಇದು ಪೆನ್ನಲ್ಲಿ ಅವ್ರು ಮುಂಚೆ ಬರೆದಿರೋದು ಅಷ್ಟು ಮಾತ್ರ ಉಳಿದಿದೆ.
ಸ್ವಲ್ಪ ಎಲ್ಲ ಹಾಕಿ ನೀಟಾಗಿ ಒಂಚೂರು ಒರೆಸ್ಕೊಬಿಟ್ಟು ನಂದೇನಿದೆ ಐಟಮ್ ಜೋಡಿಸ್ಕೋಬೇಕು. ಫ್ರೆಂಡ್ಸ್, ಉಳಿದಿರೋ ಐಟಮ್ಸ್ಗಳು ಏನಿತ್ತು ಈಗೆಲ್ಲ ಒಂದು ನೀಟಾಗಿ ಜೋಡಿಸ್ಕೊಂಡ್ರೆ ಮತ್ತು ಅವತ್ತು ಒಂದು ಕಡೆ ನನಗೆ ಸಿಗಲ್ಲ. ಹಾಗಾಗಿ ಉಳ್ದಿರೋದೇನು ಶಾವಿಗೆ ಇದೆ, ಸೊ ಇನ್ನು ಏನೆಲ್ಲ ಪಾಪಡು ಇದೆಲ್ಲ ಉಳ್ದಿತ್ತಲ್ಲ ಅದನ್ನೆಲ್ಲ ನೀಟಾಗಿ ಬಟ್ಟೆ ಕ್ಲಿಪ್ಪಿಂದ ಕ್ಲಿಪ್ ಮಾಡಿಬಿಟ್ಟು ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಆ ಕವರ್ನೇ ಎತ್ಕೋಬೋದು, ನೀಟಾಗೂ ಇರುತ್ತೆ. ಅವಾಗ ವಾರ್ಡ್ರೂಬ್ಸ್ ಎಲ್ಲ ಗಲೀಜಾಗಲ್ಲ, ನಮಗೆ ಎತ್ಕೊಳ್ಳಿಕ್ಕೆ ಒಂದು ಕಡೆನೂ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಹಾಕ್ಕೊತಾ ಇದ್ದೀನಿ. ಬೇಕಿರೋದೆಲ್ಲ ಫುಡ್ ಐಟಮ್ಸೇ ನಾನು ಆಲ್ಮೋಸ್ಟ್ ಈ ರ್ಯಾಕ್ಗಳಲ್ಲಿ ಇಟ್ಕೊಳ್ಳೋದು. ಎಲ್ಲನೂ ಎತ್ಕೊಂಡು ಒಂದು ಕವರ್ಗೆ ಹಾಕ್ಬಿಟ್ಟು ನೀಟಾಗಿ ಎತ್ತಿಕ್ತಿದ್ದೀನಿ. ಫ್ರೆಂಡ್ಸ್, ನಂಗೆ ಬೇಕಿರೋ ಐಟಮ್ಸ್ ಎಲ್ಲ ಏನಿದೆ, ಇನ್ನು ಏನೇನೆಲ್ಲ ಉಳ್ದಿತ್ತು ಅದೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಇಟ್ಟಿದ್ದೀನಿ. ಇನ್ನು ಕೆಳಗಲ್ದು ಒಂದು ರ್ಯಾಕ್ ಖಾಲಿ ಇದೆ, ಇಲ್ಲಿಗೂ ಏನೆಲ್ಲ ಇತ್ತು ಬೇಡದೇ ಇರೋದು ಬಿಸಾಕ್ಬಿಟ್ಟು ಬೇಕಿರೋದು ಮಾತ್ರ ಇಟ್ಕೊತೀನಿ. ನಾನು ಫ್ರೆಂಡ್ಸ್, ನಾನು ಇವತ್ತು ಈ ಮಂತು ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಿಲ್ಲ, ಯಾಕಂದರೆ ಇನ್ನು ಹೆಂಗೂ ಮನೆ ಖಾಲಿ ಮಾಡ್ತೀವಲ್ವಾ, ಸುಮ್ಮನೆ ಅಲ್ಲಿ ಹೊಸ ಐಟಮ್ಗಳನ್ನ ತೊಗೊಳೋಣ ಅಂದ್ಬಿಟ್ಟು ಶಾಪಿಂಗ್ ಏನು ಮಾಡಿಲ್ಲ.
ಹಲೋ ಅಕ್ಕ. ಹಾಂ,
ಬರೀ ಒಂದು ಸಂತೂರ್ ಸೋಪ್ ಉಳ್ದಿತ್ತು, ಎರಡು ವಿಮ್ ಸೋಪ್ ಉಳ್ದಿತ್ತು, ಐಟಮ್ಸ್ಗಳೇನು ಉಳ್ದಿಲ್ಲ ಆ್ಯಕ್ಚುಲಿ.
ಹಲೋ. ಹಾಂ, ಈಗ ಎಷ್ಟು ಕಳಿಸ್ಬೇಕೀಗ ಅವ್ರಿಗೆ?
ಸ್ವಲ್ಪ ಅಲ್ಲುಜೋ ಬ್ರಷ್ಗಳು ಉಳ್ದಿದೆ, ಒಂದು ಮೂರು ಅಲ್ಲುಜೋ ಬ್ರಷ್ ಉಳ್ದಿದೆ. ಫ್ರೆಂಡ್ಸಿನ ಐಟಮ್ ಅಂತ ಏನೂ ಉಳ್ದಿಲ್ಲ, ಇದಕ್ಕಿಷ್ಟೇ. ಇಲ್ಲಿಗೆ ಆ್ಯಕ್ಚುಲಿ ನಾನ್ ಕೋರ್ ಐಟಮ್ಸ್ನೇ ನಾನು ಇಟ್ಕೊತಾ ಇದ್ದಿದ್ದು.
ಹ್ಞೂ,
ಸೋಪ್ ಆಗ್ಬೋದು, ಲಿಕ್ವಿಡ್ ಆಗ್ಬೋದು, ಪೇಸ್ಟ್ಗಳಾಗ್ಬೋದು ಇಟ್ಕೊತಿದ್ದೆ, ಅದೇನು ಉಳ್ದಿಲ್ಲ.
ಹಾಂ, ನೆಟ್ವರ್ಕ್ಗಳು ಸಿಕ್ಕಲ್ಲ ಕರೆಕ್ಟಾಗಿ.
ಸೊ ಇಷ್ಟು ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊತೀನಿ. ಇದು ಕ್ಲೀನ್ ಆದಂಗೆ ಆಯಿತು.
ನೆಟ್ವರ್ಕ್ಗಳು ಕರೆಕ್ಟಾಗಿ ಸಿಕ್ಕಲ್ಲ ಆ ಕಡೆ ಎಲ್ಲ.
ಸ್ವಲ್ಪ ಲಿಕ್ವಿಡಿಂದ ನೀಟಾಗಿ ಪ್ರೆಸ್ ಮಾಡಿಕೊಂಡು
ಯಾವ ಊರಲ್ಲಿದ್ದೀರಾ? ಯಾವ ಊರಲ್ಲಿದ್ದೀರಾ ಈಗ?
ಬಟ್ಟೆಯಿಂದ ಒರೆಸ್ಕೊಬಿಟ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ.
ಓ, ಹ್ಞೂ.
ಕ್ಲೀನಾಗೇ ಇದೆ ಆ್ಯಕ್ಚುಲಿ, ನಾನು ಗಲೀಜೆಲ್ಲ ಮಾಡ್ಕೊಂಡಿಲ್ಲ.
ಅಲ್ಲ, ಗೋಕರ್ಣ ಎಲ್ಲ ಮುಗಿಸ್ಬಿಟ್ರೆ ಎಷ್ಟು ಬೇಗ?
ಒಂದೊಂದು ಸರ್ತಿ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಬೇಗನೆ ಕ್ಲೀನ್ ಆಗುತ್ತೆ ಅಷ್ಟೇ. ಇವೆಲ್ಲ ನೀಟಾಗೇ ಇಟ್ಕೊಂಡಿದ್ದೀನಿ ನಾನು, ಆದರೂ ಮನಸ್ಸಿಗೆ ಸಮಾಧಾನ ಆಗಬೇಕಲ್ವ, ಅದಕ್ಕೋಸ್ಕರನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ, ಸರಿ ಸರಿ. ಎಷ್ಟು ಐವತ್ತಂತ ಅಡ್ವಾನ್ಸು?
ಫ್ರೆಂಡ್ಸ್ ನೋಡಿ, ಒರೆಸಿರೋದ್ರಿಂದ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ, ಎಲ್ಲ ನೀಟಾಗಿ ಕ್ಲಿಯರಾಗಿದೆ.
ಹ್ಞೂ,
ಸ್ವಲ್ಪ ಆರ್ಕೋತೈತೆ, ತ್ಯಾವ ತ್ಯಾವ ಇದೆ, ಬಟ್ ಇವಾಗ ನೀಟಾಗಿದೆ.
ಅದೇ ವ್ಯವಹಾರ ಮಾಡಿದ್ದೀರ, ಜ್ಞಾನ ಇಲ್ಲ ಅವ್ರಿಗೆ.
ನೀಟಾಗಿ ಒರೆಸ್ಕೊಂಡಿದ್ದೀನಿ, ಒಂಚೂರು ಗಲೀಜಿಲ್ಲದೆ ಇರೋಂಗೆ ನೀಟಾಗಿ ಒರೆಸ್ಕೊಂಡಿದ್ದೀನಿ.
ಹ್ಞೂ,
ಡಸ್ಟ್ ಅಂತೂ ಒಂಚೂರು ಎಲ್ಲೂ ಇಲ್ಲ, ಅಷ್ಟು ನೀಟಾಗಿ ಒರೆಸಿದ್ದೀನಿ.
ಸರಿ ಸರಿ, ಏನೋ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲೇ ಇಲ್ಲ. ಪಾರ್ಲರ್ಗೆ ಹೋಗೋದಿತ್ತು, ಪಾರ್ಲರ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗೆ ನಾನು ವಿಡಿಯೋ ಮಾಡ್ತಾ ಹೇಳಿದೆ, ಫೋನ್ ಬೇಕು ನನಗೆ, ಕ್ಯಾಮ್ರಾ ಹಾಳಾಗಿದೆ, ಫೋನ್ ಕೊಡಿಸಿ ಫೋನ್ ಕೊಡಿಸಿ ಅಂತ. ಸರಿ ಹೋಗೋಣ ಅಂದ್ಬಿಟ್ಟು ಸಂಜೆ ಮೇಲೆ ಫೋನ್ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ನಾಲ್ಕೈದು ಶೋರೂಮ್ ಕೂಡ ಚೆಕ್ ಮಾಡೋಣ ಅಂದ್ಬಿಟ್ಟು ಹೋದ್ವು. ನನಗೆ ಸ್ಯಾಮ್ಸಂಗಲ್ಲಿ ಎಸ್ ಫಾರ್ಟಿ ಫೈವ್ ಯಾವುದು S S twenty five phone ಬೇಕಿತ್ತು. ಸೊ ಚೆಕ್ ಮಾಡೋಣ, ಅದು ಕ್ಯಾಮ್ರಾ ಚೆನ್ನಾಗಿದೆ ಅಂದ್ಬಿಟ್ಟು ಚೆಕ್ ಮಾಡ್ಲಿಕ್ಕೆ ಹೋಗಿದ್ದೆ. ಸೊ ಅದಾದಮೇಲೆ ಅದೇನೋ forty five to fifty thousand ಏನೋ ಆಗುತ್ತೆ ಅಂತ ಹೇಳಿದ್ರು. ಓಕೆ, ಕಾರ್ಡ್ ಮೇಲೆ ತೊಗೊಳ್ಳೋಣ ಅಂತ ಹೋದೆ. ಅದಾದಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ, ಮನ್ಸು ಚೇಂಜ್ ಆಗೋಯ್ತು, ಬೇಡ ಅಂತ. ಆಮೇಲೆ ಕಾರ್ಡ್ ಕೂಡ ಸಿಕ್ಕಿಲ್ಲ ನನಗೆ ಅರ್ಜೆಂಟಿಗೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಮನೆಗೆ ಬಂದು ಸಾಂಬಾರಿತ್ತು, ರೈಸ್ ಮಾಡ್ಕೊಂಡು ತಿಂದು ಮಲಗೋಷ್ಟೊತ್ತಿಗೆ ಟೈಮೇ ಆಗೋಯ್ತು. ವ್ಲಾಗ್ನ ಎಂಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ಇಷ್ಟೇ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಿಜವಾಗ್ಲೂ ಫೋನ್ಗಳಿಗೆ ಹೆವಿ ರೇಟ್ ಆಗಿಬಿಟ್ಟಿದೆ. ಎಷ್ಟು ಕಾಸ್ಟ್ಲಿ ಇದೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿಬಿಟ್ಟಿದೆ.
ಐತೆ ಒಂದು ವರ್ಷದ ಫೋನು. ಓಪೋ, ವಿವೋ ಎರಡು ಚೆನ್ನಾಗಿದೆ ಸರ್ ಫೋನ್.
ಹ್ಮ್ ಅದು ಏನು ಗೊತ್ತಾ, ಅವು ತಗೊಂಡಾಗೆ ಥರನೇ ಇರುತ್ತೆ. ಇವೆಲ್ಲ ಓ ಎಸ್ ಕ್ಯಾಮ್ರಾಗಳು ಸೌಂಡ್ ಹೋಗಿದ್ಯಾ?
ವಾಯ್ಸಿಂದ ಬರುತ್ತೆ.
ಹಿಂಗೆ ಅಳಾಡ್ತಿರ್ತಾವಲ್ಲ, ಲೆನ್ಸ್ಗಳು ಹೋಗ್ಬಿಡುತ್ತವೆ.
ಆಮೇಲೆ ನಾವು ಹಿಂಗೆ
ಹಿಂಗೆ ಮಾಡ್ತಾ ಇರ್ತೀರ, ಬೀಳಿಸ್ತಿರ್ತೀರ, ಹಿಂಗೆ ತೆಗ್ದು ಹಿಂಗೆ ಹಾಸಿಗೆ ಮೇಲೆ ಹಿಂಗೆ ಎಸಿತಿರ್ತೀರ. ಬಟ್ ಬಿದ್ರಾಗ ಏನಾಗಲ್ಲ, ಬಟ್ ಒಳಗಡೆಯಿಂದ ಅದು ಹಿಂದೆ ಮುಂದೆ ಆಗಿ ಚೆನ್ನಾಗೈತಲ್ಲ ಇದನ್ನು.
ಕ್ಯಾಮ್ರಾ ಇದು ಚೆನ್ನಾಗಿಲ್ವಾ?
ಸೇಮೇ ಇದೆ ಅಲ್ಲ, ಈ ಫೋನ್ ಕ್ಯಾಮ್ರಾ ಇದ್ದಂಗೆ ಇದೆಯಲ್ಲ ಅದು.
ನಿಮ್ಗೆ ಕಾಣಿಸುತ್ತೆ. ಔಟ್ ಸೈಡ್ ತೆಗೆದು ನೋಡಿ ನೈಟ್ ಮೋಡಲ್ಲಿ, ಇನ್ಸೈಡ್ ಎಲ್ಲ ಒಂದೇ ಥರನೇ ಕಾಣಿಸುತ್ತೆ. ಔಟ್ ಸೈಡ್ ನೈಟ್ ಮೋಡಲ್ಲಿ
ನೋಡು, ನೀನು ಎಲ್ಲಿ ಝೂಮ್ ಆಗ್ತಿದ್ಯಾ ನೋಡು.
ಝೂಮ್ ಆಗ್ತದೆ, ಫೋಟೋ ಇದು ಬರ್ತದೆ ಫೋಟೋ.
ಇಲ್ಲಿ ಇದೇ ಚೆನ್ನಾಯ್ತಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ. ಬ್ಯಾಕ್ ಹೋಗು.
ನೋಡಿ ಇಲ್ಲಿ ಫೋನು.